ಶ್ರೀದೇವಿ ಭೂದೇವಿ ಸಹಿತ ನಾರಾಯಣಸ್ವಾಮಿ ದೇವಾಲಯ ನೂತನ ಮಹಾಗಣಪತಿ ಶ್ರೀದೇವಿ ಭೂದೇವಿ ಸಹಿತ ನಾರಾಯಣಸ್ವಾಮಿ ಜೀರ್ಣೋದ್ಧಾರ ಹಾಗೂ ರಾಜಗೋಪುರ ಶಿಖರ ಕಳಸ ಪ್ರತಿಷ್ಠಾಪನಾ ಕಾರ್ಯಕ್ರಮ ಆಹ್ವಾನ. ದಿನಾಂಕ 3-5-2025 ಶನಿವಾರ ಮತ್ತು 4-5-2025 ಭಾನುವಾರ 3-5-2025. ಸ್ವಸ್ತಿ ಶ್ರೀ ವಿಜಯಾಭ್ಯುದಯ ಶಾಲಿವಾಹನ ಶಕ 1947ನೇ ಶ್ರೀ ವಿಶ್ವಾವಸು ನಾಮ ಸಂವತ್ಸರೆ ಉತ್ತರಾಯಣಿ ವಸಂತ ಋತು ವೈಶಾಖ ಮಾಸ ಷಷ್ಠಿ ತಿಥಿಯಂದು ಪಾಂಚರಾತ್ರಿಗಮ ವಿವಿ ಪ್ರಕಾರ ಮಧ್ಯಾಹ್ನ 3ಕ್ಕೆ ಗಂಗಾರಾಧನೆ, ಮೃತ್ತಿಕಾ ಸಂಗ್ರಹಣ, ಅಂಕುರಾರ್ಪಣೆ, ಪಾಲಿಕೆ ಪೂಜೆ ಗ್ರಾಮ ಪ್ರದೇಶ ಸಂಜೆ 6ಕ್ಕೆ ಅನುಜ್ಞೆ ಸ್ವಸ್ತಿವಾಚನ, ದೀಪಾರಾಧನೆ, ಗಣಪತಿ ವಿಶ್ವಕ್ಷೇನ ಆರಾಧನೆ, ಭಗವದ್ ವಾಸುದೇವ ಪುಣ್ಯಾಹ, ಮಹಾಸಂಕಲ್ಪ, ಗಣಪತಿ ಹೋಮ, ನವಗ್ರಹ ಹೋಮ, ವಾಸ್ತುರಾಜ್ಞೆ ಹೋಮ, ಕ್ಷೇತ್ರಪಾಲಕ ಹೋಮ, ಲಘುಪೂರ್ಣಾಹುತಿ, ಆದಿವಾನನ ಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗ. ದಿನಂಪೂರ್ತಿ ಮಹಿಳಾ ಮಂಡಳಿ ಸದಸ್ಯರಿಂದ ಭಜನೆ ಕಾರ್ಯಕ್ರಮ ಇರುತ್ತದೆ. ಮಧ್ಯಾಹ್ನ 12ಕ್ಕೆ ಮಹಾಪ್ರಸಾದವನ್ನು ಏರ್ಪಡಿಸಲಾಗಿದೆ. ಇದೇ ಸಂದರ್ಭದಲ್ಲಿ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬಲರಾಮ್, ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯ ಯಶೋಧರ, ಯೋಗೇಶ್ವರ್, ಧರ್ಮರಾಜ್, ಕುಮಾರಣ್ಣ, ಧರ್ಮ ಅಲಿಯಾಸ್ ಚಾರ್ಲಿ ವೆಂಕಟೇಶ್, ಮಣಿಕಂಠ, ಧರ್ಮರಾಜ್, ಸಿಪಿ ಧರಣೇಶ್ವರ್, ಧನಂಜಯ್ ಹಾಗೂ ಊರಿನ ಗ್ರಾಮಸ್ಥರು ಹಾಗೂ ಅಕ್ಕಪಕ್ಕದ ಗ್ರಾಮಸ್ಥರು.
ಚಟ್ಟಂಗೆರೆ, ಶೀಳನೆರೆ ಹೋಬಳಿ, ಕೆ.ಆರ್. ಪೇಟೆ ತಾಲೂಕು. ಇದು ಚಟ್ಟಂಗೆರೆ ಅಂದ್ರೆ ನಾರಾಯಣಸ್ವಾಮಿ ದೇವಸ್ಥಾನ ನಮ್ಮ ಕುಲ ಬಾಂಧವರು ಇದ್ದಂಗೆ. 4ನೇ ತಾರೀಕು, 3ನೇ ತಾರೀಕು, 4ನೇ ತಾರೀಕು ದೇವಸ್ಥಾನ ಪೂಜೆ ಇರುತ್ತೆ. ಇದು ನಮ್ಮ ತಾತನ ಕಾಲದಿಂದ ಹಳೆ ದೇವಸ್ಥಾನ. ನಾವು ಚಿಕ್ಕವರಿದ್ದಾಗ್ಲೂ ಒಂದು ಸಂಪ್ರದಾಯದ ದೇವಸ್ಥಾನ ಆಗಿತ್ತು. ಇದರ ಕಾರ್ಯಕ್ರಮ 3 ಮತ್ತು 4ನೇ ತಾರೀಕು ಶನಿವಾರ ಮತ್ತು ಭಾನುವಾರ. ತಾವೆಲ್ಲರೂ ಅಕ್ಕಪಕ್ಕದ ಗ್ರಾಮಸ್ಥರು, ನಮ್ಮ ಕುಲ ಬಾಂಧವರು, ಸುತ್ತಮುತ್ತ ನಮ್ಮ ಮಂಡ್ಯ ಡಿಸ್ಟಿಕ್ಕು, ಮೈಸೂರು ಡಿಸ್ಟಿಕ್ಕು ಗ್ರಾಮಸ್ಥರು ಬರಬೇಕೆಂದು ಕಳಕಳಿಯಿಂದ ಪ್ರಾರ್ಥಿಸುತ್ತೇನೆ.
ಅಕ್ಕಪಕ್ಕದ ಗ್ರಾಮ. ಗ್ರಾಮಸ್ಥರು.
4-5-2020 ಭಾನುವಾರರಂದು ರಾತ್ರಿ 9 ಗಂಟೆಗೆ ಲಕ್ಷ್ಮೀನಾರಾಯಣ ಪ್ರೌಢ ನಾಟಕ ಮಂಡಳಿ ಕುರುಕ್ಷೇತ್ರ ಧರ್ಮರಾಜ ಸ್ಥಾಪನಾ ನಾಟಕ ಇರುತ್ತೆ. ಮತ್ತು 4ನೇ ತಾರೀಕು ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಗಿದೆ.
ಎಲ್ಲರೂ
ಎಲ್ಲರೂ ಸಹಕರಿಸಬೇಕಾಗಿ ಪ್ರಾರ್ಥಿಸಿಕೊಳ್ತೇವೆ.
ಪ್ರಾರ್ಥನೆ.
ಏನಿದೆ ನಮ್ಮ ಕಮ್ಯುನಿಟಿ, ನಮ್ಮ ಜಾತಿ ಇದೆ. ನಾವು ಮೂಲತಃ ಜೈನರು ಸರ್. ನಾವು ಈ ಆಸುಪಾಸಲ್ಲಿ ಹೇಗೆ ಶ್ರವಣಬೆಳಗೊಳ ಇದೆ, ಹಾಗೆ ನಮ್ಮ ರಾಜ ವಿಷ್ಣುವರ್ಧನ ಆಗಿದ್ದ. ವಿಷ್ಣುವರ್ಧನ್ ಕೂಡ ಜೈನ ಸಮುದಾಯಕ್ಕೆ ಒಳಗೊಂಡಿದ್ದ. ಈ ರಾಮಾನುಜಾಚಾರ್ಯರು ತಮಿಳುನಾಡಿಂದ ಬಂದಮೇಲೆ ಅವರು ಬಂದು ತೊಣ್ಣೂರು ಕೆರೆ, ಕೆರೆ ತೊಣ್ಣೂರಲ್ಲಿ ಉಳ್ಕೋತಾರೆ. ಉಳ್ಕೊಂಡಾಗ ವಿಷ್ಣುವರ್ಧನನಿಗೂ ಮತ್ತು ರಾಮಾನುಜಾಚಾರ್ಯರು ಕೂಡ ಅವರು ಜೈನರು, ಇವರು ವೈಷ್ಣವರು. ಸೊ ಆದರೆ ವಿಷ್ಣುವರ್ಧನನಿಗೆ ರಾಮಾನುಜಾಚಾರ್ಯರ ಅವರ ಒಂದು ವಿಚಾರಗಳನ್ನು ನೋಡಿ ಆಕರ್ಷಣೆಗೊಳಗಾಗ್ತಾನೆ. ಏಕೆ ಆಮೇಲೆ ಅವರ ಮಗಳಿಗೆ ಹುಷಾರು ತಪ್ಪಿದಾಗ ರಾಮಾನುಜಾಚಾರ್ಯರು ಅವ್ರನ್ನ ಹುಷಾರು ಮಾಡಿದಾಗ ಅವರು ಅವರಿಗೆ ಒಳಗೊಂಡಂತೆ ಅವರು ವೈಷ್ಣವ ಧರ್ಮಕ್ಕೆ ಮತಾಂತರಗೊಳ್ತಾರೆ. ಸರ್, ಬಣಜಿಗ ಅಂದರೆ ವ್ಯಾಪಾರಿ ಅಂತ. ಜೈನರು ಕೂಡ ವ್ಯಾಪಾರಿಗಳೇ, ಮೂಲತಃ ಜೈನರು ವ್ಯಾಪಾರಿಗಳು. ಹಾಗಾಗಿ ಜೈನರನ್ನ ವೈಷ್ಣವ ಮತಕ್ಕೆ ಬರಬೇಕಾದಾಗ ಅವರು ವ್ಯಾಪಾರಿಗಳಾದ್ರಿಂದ ಬಣಜಿಗ ಅಂತ ಇಟ್ಟರು. ಸೊ ಬಣಜಿಗ ಅಂತ ಇಟ್ಮೇಲೆ ಏನಾಯಿತು, ನಾವೆಲ್ಲ ಸಸ್ಯಾಹಾರಿಗಳು. ಹಾಗಾಗಿ ನಾಮ ಇಟ್ಟು ನಮ್ಗೆ ನಾಮ ಹಾಕಿ ದಾಸ ಬಣಜಿಗನ ಮಾಡಿದ್ರು ಸರ್. ನಾವು ಈಗಲೂ ಕೂಡ ವೈಷ್ಣವ ಮತನೇ ಫಾಲೋ ಮಾಡ್ತೀವಿ. ನಾವು ಸಸ್ಯಾಹಾರಿ ಬಣಜಿಗರು ಕೂಡ. ನಮ್ಮದು ಬಹಳ ಕಡಿಮೆ ಜನಸಂಖ್ಯೆ ಸರ್, ಮಿನಿಮಮ್ ಇಲ್ಲ ಒಂದು 1 ಲಕ್ಷ ಜನಸಂಖ್ಯೆ ಇರ್ಬೋದು ಅಷ್ಟೇ ಇಡೀ ಕರ್ನಾಟಕದಲ್ಲಿ. ನೀವು ಎಲೆ ಬಣಜಿಗರು ಹೇಳಿದ್ರಲ್ಲ, ಅವರು ಬಲಿಜಿಗ ಅಂದ್ರೆ ಬಲರಾಮನ ಗುಂಪಿಗೆ ಸೇರಿದವರು. ಕೃಷ್ಣ ತನ್ನ ಅಣ್ಣ ಬಲರಾಮನ ಗುಂಪಿಗೆ ಸೇರಿದವರು. ಅವರಂತರ ಎಲೆ ಮಾಡೋ ವೃತ್ತಿ. ನಮ್ಮದು ವ್ಯಾಪಾರಿ ವೃತ್ತಿ ಆದರೂ ಕೂಡ ನಾವು ಮೂಲತಃ ವ್ಯಾಪಾರಿಗಳು ಜೈನರು. ಈಗಲೂ ಕೂಡ ನಮ್ಮ ನಗರದಲ್ಲೇ ಹೋದರೆ ಈಗಲೂ ಕೂಡ ಜೈನ್ ಅಂತ ಹೆಸರಿದೆ. ಶ್ರೀರಾಮ್ ಜೈನ್ ಅಂತಲೂ ಕೂಡ ಈಗಲೂ ಇದ್ದಾರೆ. ಅದನ್ನು ಇದು ಬೇಕು ಅಂದರೆ ನೀವು ಅದನ್ನು ದಾಖಲೆ ಪಡ್ಕೋಬೇಕು ಅಂದರೆ ಅಂತ ಇದು ಮಾಡಿದ್ರು. ಆದ್ದರಿಂದ ನಮ್ಮ ಬ್ರಾಹ್ಮಣ ಸಂಸ್ಕೃತಿಯಲ್ಲೇ ಕೂಡ ಎಲ್ಲವೂ ಕೂಡ ನಡೀತವೆ ಕೂಡ. ಇತ್ತೀಚೆಗೆ ನಮ್ಮ ಹೆಣ್ಣು ಮಕ್ಕಳು ಕೂಡ ಬ್ರಾಹ್ಮಣರಿಗೆ ಕೊಟ್ಟು ತಂದು ಮಾಡ್ತಿದ್ದಾರೆ. ಬ್ರಾಹ್ಮಣರು ಕೂಡ ಒಪ್ಕೋತಾ ಇದ್ದಾರೆ ಕೊಟ್ಟು ತಂದು ಮಾಡ್ಲಿಕ್ಕೆ. ಯಾಕೆಂದರೆ ಅವರ ಆಚಾರ ವಿಚಾರಗಳು ನಮ್ಮ ಆಚಾರ ವಿಚಾರ ಒಂದೇ ಅಂತ ಹೇಳ್ಕೊಂಡು ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಜನಾಂಗ ಓದುವುದೇ ದೊಡ್ಡ ಹವ್ಯಾಸ. ನಮ್ಮಲ್ಲಿ ಎಲ್ಲರೂ ಕೂಡ ಇಂಜಿನಿಯರ್ಸು, ಡಾಕ್ಟರ್ಸು, ಟೀಚರ್ಸು, ಓದು ಅನ್ನೋದು ಬಹಳ ಮುಂದಿದೆ. ಬಟ್ ಆದರೆ ನಮಗೆ ಸರ್ಕಾರದಿಂದ ಅಂತಹ ಇದು ಸಿಕ್ಕಿಲ್ಲ. ನಾವು ಜನರಲ್ ಮೆರಿಟ್ಗೆ ಹಾಕಿದ್ದಾರೆ, ಮತ್ತು ಗ್ರೂಪ್ ಕೂಡ 3Aಗೆ ಹಾಕಿದ್ಮೇಲೆ ನಮಗೆಲ್ಲ ವಂಚಿತರಾಗಿದ್ದೀವಿ. ಹಾಗಾಗಿ ಕಡು ಬಡತನವೂ ಕೂಡ ನಮ್ಮ ಜನಾಂಗದಲ್ಲಿ ಜಾಸ್ತಿ ಇದೆ. ಒಂದಿಷ್ಟು ಓದುವ ವರ್ಗಗಳು ಸೇರಿಕೊಂಡು ನಮ್ಮ ಜನಾಂಗಗಳನ್ನು ನಾವು ಒಂದು ಸಶಕ್ತಿ ಮಾಡ್ಬೋದು ಮತ್ತು ಉದ್ಧಾರ ಮಾಡ್ಬೋದು ಅಂತ ನಾವೆಲ್ಲ ಮನಗಂಡು ಈ ದೇವಸ್ಥಾನನ ನಮ್ಮ ಜನಾಂಗದ ಅಸ್ಮಿತೆ ಇದು, ನಮ್ಮ ಜನಾಂಗದ ಐಡೆಂಟಿಟಿ. ಹಾಗಾಗಿ ಈ ದೇವಸ್ಥಾನಗಳನ್ನು ಸರ್ ನಾವೆಲ್ಲ ಒಟ್ಟಿಗೆ ಸೇರಿ ಶ್ರಮಿಸಿ ತುಂಬ 2-3 ವರ್ಷದಿಂದ ಶ್ರಮಿಸ್ತಾ ಇದ್ದೀವಿ. ನಮ್ಮ ಜನಾಂಗದಲ್ಲಿ ಯಾರಿಗೂ ಕೂಡ ಅಂತಹ ಎಕನಾಮಿ ಇಲ್ಲ, ಹಣದ ಮುಗ್ಗಟ್ಟಿರೋದ್ರಿಂದ ನಾವುಗಳ ದುಡ್ಡು ಹಾಕಿ ಕೆಲಸ ಮಾಡ್ತಾ ಇದ್ದೀವಿ. ನೀವುಗಳು ಕೂಡ ಸಹ ಎಲ್ಲರಿಗೂ ಕೂಡ ಹೇಳಿ ಈ ದೇವಸ್ಥಾನಕ್ಕೆ ಬಂದು ಎಲ್ಲರೂ ಕೂಡ ನಾರಾಯಣ ಸ್ವಾಮಿಯ ಕೃಪೆಗೆ ಒಳಗಾಗಬೇಕು ಅಂತ ಹೇಳ್ತೀನಿ. ಜೊತೆಗೆ ಈ ಮೂಲಕ ಊರಿನ ಅಕ್ಕಪಕ್ಕದೆಲ್ಲರೂ ಕೂಡ ಆ ದಿನ ಮೇ 3, 4 ಬಂದು ಆ ಜೀರ್ಣೋದ್ಧಾರದ ಕಾರ್ಯಕ್ರಮ ಪಾಲ್ಗೊಂಡು ಗ್ರಾಮಸ್ಥರು ಎಲ್ಲ ಇರ್ತೀವಿ ಸರ್. ನಾವು ಗ್ರಾಮಸ್ಥರು ಎಲ್ಲರನ್ನೂ ಕೂಡ ಸ್ವೀಕರಿಸ್ತೀವಿ ಹೊರಗಡೆಯಿಂದ ಬಂದವ್ರನ್ನ. ದಯವಿಟ್ಟು ಬಂದು ಆ ಒಂದು ಕೃಪೆಗೆ ಒಳಗಾಗಬೇಕು ಅಂತ ಈ ಮೂಲಕ ನಿಮ್ಮನ್ನು ಕೋರ್ಕೊಳ್ತೀನಿ ಸರ್. ಧನ್ಯವಾದಗಳು ನಿಮಗೆ.